YouTube channel ಅಂತ ಹೇಳಿ.
ಹಾ.
Hi, hello guys, welcome to my YouTube channel. ನಂದ ನೋಡ್ ಮತ್ತ.
ಹಾ, ನಿಂದ ಅಳ್ ನಿಂದ ರಂಜಕಾರಿ ಮತ್ತ.
ಏನ್ ರಂಜಕ?
ರಂಜಕ ಅಲ್ಲ, ರಂಜಕ.
ಏ ರಂಜಕ ಅಲ್ಲವ, ನಾವು ಕೆಂಪ್ ಚಟ್ನಿ ಅಂತೆ.
ಕೆಂಪ್ ಚಟ್ನಿ.
ಇವ್ರು ಚಾನಲ್ ಮಾಡಿ ಕೆಡಿಸ್ ಕೆಡಿಸೋದನ್ನ ನೋಡಿ ನನ್ನ ಕಣ್ಣಾಗ ರಕ್ತ ಬರತೈತಿ. ಸೊ ನಾನ ಮಾಡ್ತೀನಿ.
Hi guys, welcome back to my YouTube channel Sisters Daily Vlogs.
ಜೀವನಕ್ಕೆ ಪ್ರೀತಿ ಪ್ರಯಾಣ.
ಇವತ್ತು ನಾವು ಎಲ್ಲಿ ಹೊಂಟೀವಪ್ಪ ಅಂತಂದ್ರೆ ಗುಳ್ಳೋಕೆ ಹೊಂಟೀವ್ರಿ. ಬರ್ರಿ, ಇವತ್ತು ಗುಳ್ಳೋಕೆ ಹೋಗಿ ಏನೇನೆಲ್ಲ ಮಸ್ತಿ ಮಾಡ್ತೀವಂತ ತೋರಿಸ್ತೀವಂತ ಬರ್ರಿ. ಈಗ ಇವರು ರೆಡಿ ಆಗ್ಯಾರ. ಮಗ ತೋರಿಸು. ಹೊಲ ಹೋಗಿ ಕ್ಯಾನ್ಸಲ್ ಆಗಿ ಮಳೆಯಪ್ಪಜ್ಜನ ಗುಡಿಗೆ ಗುಳ್ಳೋಕೆ ಹೊಂಟೀವಿ. ಇವ್ರು ಹೊಲಕ್ಕೆ ಹೋಗ್ಬೇಕಂತ ಮಾಡಿದ್ದೀವಿ ರೀ. ಆಕಿ ಹೊಲಕ್ಕೆ ಅದಕ್ಕೆ ನೀ ನಮ್ಮ ಹೊಲಕ್ಕೆ ಬರಬೇಡ ಅಂತ ಅಂದಳ್ರಿ. ಅದಕ್ಕೆ ನಾವು ಬ್ಯಾಡ ಅಂತ ಬಿಟ್ವಿ.
ಹೌದಾ? ಇವ್ರು ಹೊಲಕ್ ಹೋಗೋ ಮುಂದೆ ಏನೇನ್ರ ನೆವ ಹೇಳ್ತಾಳ್ರಿ.
ಯಾವ ಏನು ಹೇಳಿಲ್ಲ. ಮಳಿ ಬಂದೈತ ಇಲ್ಲ? ನಡ್ರಿ, ಈಗೂ ಈಗೂ ನಡ್ರಿ.
ಹಾ, ನಡಿ. ಮತ್ತ್ ನೀನ ಇಲ್ಲಿ ಕರ್ಕೊಂಡ್ ಬಂದಿ.
ನಡಿ, ನಾ ಚಪ್ಪಲ್ ಹವಾ ಹಾಕೊಂಡ್ ಬಂದಿನಿ. ನನಗೇನು ಹರಿದು ನಡೀತೈತಿ.
ನಾನು ಅರ್ಧ ಬಿಟ್ಟ ಹಿಂದ.
ನಾನು ಏನಿಲ್ಲವ್ವ. ಇದು ಮಳೆ ಅದು ಭಾಳ ಆಗ್ಯದ. ಆದ್ರೂ ಇಂಥ ಹರಸಾಹಸ ಪಟ್ಟು ಅಲ್ಲಿ ನೋಡ್ರಿ ಗೈಸ್, ಹೊಳಿ ಎಷ್ಟು ಚಂದ ಕಾಣ್ಲಿಕತ್ತದ.
ನೋಡ್ರಿ.
ಏನೇನ್ ತಂದೀವಿ ಅಂತ ತೋರಿಸ್ತೀವಿ ಬರ್ರಿ. ಆಗ್ಲೇ ಇವ್ರು ತಿನ್ಲಿಕತ್ತಿದಾರ ಇಲ್ಲೇ. ಏ, ಇದನ್ ತೆಗಿ ಐಶಿ, ನಾ ಮಾಡಿದ್ದದ ಇದು. ಗೈಸ್, ಇಲ್ಲಿ ನೋಡ್ರಿ. ಏ ತೆಗಿಲೇ, ತೋರಿಸಿಕರ ಬಿಡು. ಗೈಸ್, ಈಕಿ ಇಲ್ಲಿ ಗಿರ್ಮಿಟ್ ಮಾಡ್ಲಿಕ್ಕಂತ ಚುಮ್ಮರಿ ತಂದಾಳ್ರಿ, ಮತ್ತ ಉಳ್ಳಾಗಡ್ಡಿ ತಂದಾಳ.
ಅನ್ನ ತಗೊಂಬಂದಿನಿ, ಅದ್ನ ಹೇಳು.
ಮತ್ತ ಹಾ, ಹೇಳ್ತೀನಿ ಗೈಸ್. ಟೊಮೆಟೊ ತಂದಾಳ್ರಿ. ಇದು ಯಾರು ತರ್ತಾರ ಮತ್ತ? ಕೊತ್ತಂಬರಿ.
ಕೊತ್ತಂಬರಿ ಇರ್ಲಿಲ್ಲ, ಅದಕ್ಕೆ ಸೋಯಾ ಸ್ಟಿಕ್ ತಂದಿನಿ.
ಹಾ, ಸೋಯಾ ಸ್ಟಿಕ್ ತಂದಾಳ್ರಿ. ಇದು ನಾವು ಮಾಡಿದ್ದ ಪುಳಿಯೋಗರೆ.
ನಿಮ್ಮ ಅಭಿಮಾನಿ ಕಣಪ್ಪ ಅಂತ ಹಾಕ್ಬಿಡ್ಲೆ ಸ್ವಾಮಿ ಕಮೆಂಟ್.
ಇದು ಏನೇ, ಇದು ಚಿತ್ರಾನ್ನ ರೀ. ಇದು ಪುಳಿಯೋಗರೆ. ಯಾಗ ಕಂಡಿಲ್ಲ ನಂಗೆ.
ಸೋಮಿಗೆ ಜಾಸ್ತಿ.
ಏ ತಡಿ, ಇದು ನಮ್ಮ ಸೌಮ್ಯ ಅವ್ರು ತಂದಾರ ಚಪಾತಿ. ಏ ಇಡ ಇಲ್ಲಿ.
ಒಂದ್ಸತಿ ತಿರ್ಗಿಸಿಕಿನ್ ತೋರ್ಸ್ಲೆ ಭಾರತೀಯ.
ಅದನ್ ಬಿಡು, ಅದನ್ ಬಿಡು. ಹಾ, ಏ ಒಂದ್ಸಲ ಹೋಗ, ಅಲ್ಲಿಂದ್ರ ಹೋಗ್ಲಿ ಸೌಮ್ಯ. ಸೌಮ್ಯ, ಅಲ್ಲಿಂದ್ರ ಹೋಗ್ ಸೌಮ್ಯ. ಈಕೆ ಅಚ್ಚ ಕನ್ನಡತಿ ಆಗ್ಯಾಳ್ರಿ ಇವತ್ತ. ಏ,
ರೋಮಾಂಚನವೀ ಕನ್ನಡ.
ಈಕಿನ ಸ್ಟಿಚ್ ಮಾಡ್ತಾಳ್ರಿ, ಬೇಕಂತಂದವ್ರು ಕಾಂಟ್ಯಾಕ್ಟ್ ಮಾಡ್ರಿ.
ಮಾಡ್ರಿ, ನಂಬರ್ ಹಾಕ್ತೀನಿ ನಾನು. ನೀ ಅದ್ರೊಳಗೆ ಹಾಕೋಬೇಡ, ಇದ್ರೊಳಗೆ ಏನ್ ಹಾಕುನು?
ಸ್ಟಾರ್ಟ್ ಮಾಡ್ಲೇ ಬೇಡ.
ಹಾ, ಮಾಡು.
ಇವ್ರು ನೋಡ್ರಿ ಫ್ರೆಂಡ್ಸ್, ಇವ್ರಿಗೆ ಫ್ರೆಂಡ್ಸಿಗೆ
ಏನಿದು ಖಾರ? ಯಾವ್ದಿದು ಖಾರ? ರಂಜಕಾರಿ ಮತ್ತ
ಏನ್ ರಂಜ್ಕಾರಿ?
ರಂಜಕ ಅಲ್ಲ, ರಂಜಕ.
ಏ ರಂಜ್ಕ ಅಲ್ಲೇವ, ನಾವು ಕೆಂಪ್ ಚಟ್ನಿ ಅಂತೆ.
ಕೆಂಪ್ ಚಟ್ನಿ ಚಪಾತಿ ತಿನ್ಲಿತ್ತೀವ್ರಿ.
ಗುಂಟೂರ್ ಮೆಣಸಿನ್ಕಾಯಿ. ಇವ್ರ ಜೊತೆ ಪೀ ಬಿಟ್ಬಿಡು ಸ್ವಾಮಿನಿ.
ನಮ್ ನಾವ್ ತಗೊಂಡ್ ಹೋಗ್ತೀವಿ.
ಅವ್ರ ಮುಖ್ಯ ಖಾಲಿ ಮಾಡತ್ತಲ್ಲ ಐಶಿ.
ಬೇಡ ತಿನ್ ಈಗೇನ್ ಚಲಿದಿ?
ಯಾ, ಅಲ್ಲಿ ಹೋಗಿ ಕೂಡು ನಡಿಯೋಸಿ ಎಲ್ಲೆಲ್ಲೇ ಅಂದ್ರಲ್ಲ, ತೊಗೊಂಡ್ ನಡಿ ಸ್ವಾಮಿ.
ಇಲ್ಲೇ ಚಲೋ ಅನ್ಸುದಿಲ್ಲ ಇಲ್ಲ, ಆದ್ರೆ ಇನ್ನೊಂದ್ ಸ್ವಲ್ಪ ಸ್ವಚ್ಛರ ಅದ ಅಲ್ಲಿ.
ಅಲ್ಲಿ ಸ್ವಚ್ಛ ಐತೆ ಅವ್ವ, ಮುಂದೆ ಮುಂಬಾ ಸ್ವಚ್ಛ ಐತಿ, ನೋಡ್ಕೊಂಡ್ ಬಂದೆ ನೀನ್ ಹೋಗ್ಬೇಕಿ.
ಮುಂಬಾಗ ಏನ್ ಸ್ವಚ್ಛ ಅದ?
ಮಾಡು.
ಅಯ್ಯೋ, ಯಾಕೆ ಕೂತ್ಲಿ?
ಹೊಸಿ ಶೇಪ್ ಔಟ್ ಆಗತ್ತೆ ಹೊಸಿ.
ದಟ್ಟ ಕಾಡಲ್ಲಿ ಜೊತೆ ಜೊತೆ
ಕಳೆದು
ಹೋಗೋಣ. ಗೈಸ್, ಇವತ್ತ ಸೂರ್ಯ ಯಾಕೋ ಈಗ ತಿರ್ಗ್ಯಾನ್ರಿ. ಆಗಾಳ್ ನಾವು ಬರ್ಬೇಕಾದ್ರೆ ತಿರುಗಿದ್ನಂದ್ರ ಹೊಲಕ್ಕೆ ಹೋಗ್ಬಿಡ್ತಿದ್ವಿ ನಾವು. ಆದ್ರೂ ಇರ್ಲಿ, ನಮ್ಮ ಅಜ್ಜನ ಗುಡಿಗೆ ಬಂದೀವಿ ನಾವು.
ನೀವು ಹೊಲಕ್ಕೆ ಹೋಗ್ಬಾರ್ದಂತ ಸೂರ್ಯ ಶಟ್ಕೊಂಡ್ಬಿಟ್ಟದ. ನೀವು ಹೊಲಕ್ಕೆ ಹೋಗ ಅಲ್ಲೇಟ ಬೆಳಿ ನಾಶ ಮಾಡ್ಬರ್ತಾರೆ.
ಗೈಸ್, ಇಲ್ಲಿ ನೋಡ್ರಿ, ಹಿಂಗ್ ನೋಡಿದ್ರ ಇಡೀ ನವನಗರ್ ಕಾಣ್ತದ.
ಏನ್ ನೋಡ್ಲಾರ್ದ
ನಮ್ಮ ಹೆಮ್ಮೆ ಯಾ ಬಾಗಲಕೋಟು, ನಮ್ಮ ಹೆಮ್ಮೆ.
ಜಾಸ್ತಿ ಇದಕ್ಕೆ ಕಾಣತ್ತಿ ಅದ್ರಾಗ.
ಅಂದ್ರೆ ಏನ್ ಹತ್ರದಿಂದ ಕಾಣಬೇಕು?
ಮತ್ ನೀವು ನಿನ್ ಕ್ಯಾಮ್ರಾ ಹಿಂಗ್ ಹಿಡ್ಕೊಂಡ್ಬಿಟ್ಟು ಮತ್ತೆ ಹತ್ರದಿಂದ ಕಾಣಿಸ್ತಿ.
ಪಲ್ಯ ತೆಗಿತಿಲ್ ಸ್ವಾಮಿ.
YouTube channel ಅಂತ ಹೇಳ.
ಹಾ.
Hi, hello guys, welcome to my YouTube channel. ನಂದ ನೋಡ್ ಮತ್ತ.
ಹಾ, ನಿಂದ ಆಳ್ ನಿಂದ.
ಈ ಸಿಸ್ಟರ್ಸ್ ಏನು ಮಾಡತ್ತಿಲ್ರಿ, ಇನ್ಮ್ಯಾಲಿಂದ ನಾನ ಬಂದು ಈ ಚಾನಲ್ ಓಪನ್ ಮಾಡ್ತೀನಿ. ನೀವೆಲ್ಲ
ಡೈಲಿ ಇವ್ರ ಬರ್ತಾರಂತ್ರಿ, ನೆನಪಿಟ್ಕೊಂಡಿರಿ.
ನಾ ಮಾಡ್ತೀನಲ್ಲ, ಅದ್ರಾಗ ಏನ್ ಪ್ರಾಬ್ಲಮ್ ಇಲ್ಲ. ಇವ್ರು ಉಯ್ ಉಯ್ ಅನ್ನೋಕ್ಕಿಂತ ನಾನು ಹೋಗ್ತೀನಿ, ನೀವು ಲೈಕ್ ಕೊಡ್ರಿ.
Guys, ನೋಡ್ರಿ, ನಾವು ಒಂದ್ ಸ್ವಲ್ಪ ಮಾತಾಡ್ಬೇಕಾರ ಬಾಯಿ ತೊದಲ್, ಆದ್ರೆ ಇವರಿಗೆ ಬಾಯಿ ಸ್ಪೀಡ್ ಅದ ಅಂತ ಇವ್ರ ಮಾಡ್ತಾರಂತ. ಇನ್ಮೇಲಿಂತ್ರ ನಮ್ ಯೂಟ್ಯೂಬ್ ಚಾನಲ್ನ ಇವ್ರಿಗೆ ದತ್ತಕ್ ಕೊಡ್ತೀವ್ರಿ. ಆಮೇಲೆ ಒಂದ್ ಸ್ವಲ್ಪ ಭಾಳ ಜನ ಸಬ್ಸ್ಕ್ರೈಬ್ ಆಗಂತಲೇ ನಾವು ತಗೋತೀವ್ರಿ.
ನಂಗೆ ಪ್ರಾಬ್ಲಮ್ ಇಲ್ರಿ. ನಂಗೆ ಯೂಟ್ಯೂಬ್ ಇವ್ರ ಚಾನಲ್ ಮಾಡಿ ಕೆಡಿಸ್ ಕೆಡಿಸೋದ್ನ ನೋಡಿ ನನ್ ಕಣ್ಣಾಗ ರಕ್ತ
ಕಣ್ಣೀರಿದೆ ರಕ್ತ
ಬರತೈತಿ. ಸೊ ನಾನ ಮಾಡ್ತೀನಿ.
ಈಗ ನೀವು ಕಣ್ಣ ರಕ್ತ ಬರ್ಲಿಕತ್ತಿಲ್ರಿ, ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಹೆಚ್ಚಿ ಮೂಗ್ನ್ಯಾಗ ಕಣ್ಣಾಗ ನೀರ್ ಬರ್ಲಿಕತ್ತದ್ರಿ.
ಮೂಗೊಳಗೇನ್ ಬಂದಿಲ್ಲ, ಕಣ್ಣೊಳಗ ಅಷ್ಟ ಬರತ್ತವ ಅಷ್ಟ.
ಇವ್ರೊಬ್ರ ಪಾಪ ಎದ್ ನಿಂತಾರ ನೋಡ್ರಿ. ಭಾರತೀಯ ನಾರಿಯನ್ನ ಎಬ್ಬಿಸ್ ನಿಂದ್ರಿಸಿ ನಾವು ಇಷ್ಟು ಜನ ಕೂತೀವ್ರಿ.
ಶಾಪ್ ಆತತ್ ನಿಮ್ಗೆ ಇದ್ರದ್ದು.
ಹಾ ಗೈಸ್, ನಾವು ನೆಕ್ಸ್ಟ್ ಟೈಮ್ ಬರ್ಬೇಕು.
ಮಾಡ್ತೇವ ಒಲ್ಲೆ ನೀ. ಯವ್ವ, ಈಕಿ ಎಲ್ಲ
ಗೈಸ್, ಈಕೆಲ್ಲ ತಿಂದ್ ಕೂತ್ಬಿಟ್ಟಾಳ್ರಿ. ಅಷ್ಟು ತಿಂದ ನೋಡ್ರಿ ಈಕಿ.
ಈಕಿ ಯಾರ್ ತಿಂದಾಳ್ರಿ? ಈಕಿ.
ಏ, ಆಕಿ ತಿಂದಿದ್ದ ಎರಡ, ಈಕಿ ತಿಂದಿದ್ದ ಎರಡ, ಈಕಿ ತಿಂದಿದ್ದು ಅಷ್ಟು ತಿಂದ.
ಈಗಿನ ತಿಂದಾಳ್ರಿ. ನಿಮ್ಮ ಅಕ್ಕನ ಮೇಲೆ.
ಗೈಸ್, ಈಕಿ ಏನು ಲೇ, ನಾ ನಿನ್ ಪರವಾಗಿದ್ರ ನೀ ನನ್ ಮೇಲೆ ಆನಿ ಇಡ ಅಂತ ಹೇಳಿಗತಿಯಲ್ಲ.
ಲೇ ಐಸಿ, ನೀ ತಿನ್ನೋದು ಏನ ತಿಂತ ಇಷ್ಟರ ಮೇಲೆ ಆಯ್ತು ಹೇಳಲೇ ನೀನು. ಹೇಳದ್ನಿಲ್ಲ, ಆ ಮನುಷ್ಯರ ಮೇಲೆ ಇಡಿಸ್ಬೇಡ್ರಿ, ಆಕಿ ತಿನ್ನು ಪದಾರ್ಥ ಮೇಲೆ ಇಡಿಸ್ರಿ, ನಮ್ ಸಿಗ್ಬಾರ್ದಕ್ಕೀಗ.
ಅದು ಅಂಗಡಿ ಒಳಗಿನ ಪದಾರ್ಥ, ಮನಿ ಒಳಗಿನ ಪದಾರ್ಥ ಅಲ್ಲ.
ನೀರೇನಿ ತೆಗಿ.
ತಂದಿಲ್ಲ ಯಾವ್ದಕ್ಕೂ.
ಅದ್ರಾಗ ಎಷ್ಟ್ ಚಂದ ಕಾಣತೈತ್ಲಾ ಅದು.
ಏ, ನಾ ಮಾಡಿನಂತ ಹೇಳು.
ಹೊರಗೆ ಚಂದ.
ಹಾ, ಇವ್ರ ಮಾಡ್ಯಾರ.
ಮರ ಚಂದ ಇಲ್ಲ ಅಂತ ತಿಂಡಿ ಅಂದ್ರ ನೋಡಿಲ್ಲ, ಭಾರತೀಯ ನಾರಿ, ನೀ ಲಂಗ ಎತ್ಕೊಂಡ್ ಹೋಗ್ಬೇಕು. ಮಾತಾಡ್ಕೊಂಡಿವಿ ನಾವು ಪಾಲಿಸ್ತೀವಿ.
ಬಳಸ್ತಾರ ಅಂದ್ರೆ ನೋಡ್ರಿ, ಎಷ್ಟ್ ಚಂದ ಲಂಗ.
ನೀ ಒಂದ್ ಸ್ವಲ್ಪ ದೂರ ಹೋಗಿ ನಿಂದ್ರು, ತೋರಿಸು. ನೀ ಭಾರತೀಯ ನಾರಿ.
ಒಂದು ನಮ್ ಕಡೆ ಫೋಟೋ ಐತಿ.
ಅಲ್ಲ, ಭಾರತೀಯ ನಾರಿ ಅನ್ಲಿಕ್ ತೋರಿಸು.
ಅವನಿ ಅಲ್ಲಿ ಹೋಗವಿ.
ಏ, ನಾ ಈಗ ಒಂದ್ ಹಾಡ ಅಂತೀನಿ. ಕಾಡು ಸುತ್ತುವ ರಾಣಿಗೆ ಕಮ್ಮ ಕಾಲು ಇಟ್ಟ.
ಈಗ ನಡ್ರಿ.
ನಾನು ವೇಸ್ಟ್ ಮಾಡಬಾರ್ದಂತೆ ಲಂಗ ಬ್ಲೌಸ್ ಹೊಲ್ಕೊಂಡು ನನ್ನ ಟ್ಯಾಲೆಂಟಿಗೆ.
ಅಯ್ಯೋ ಅಂದೆ ನಾನು.
ಹಾ, ಈಗ ತೆಗಿ, ಈಗ ತೆಗಿ, ಪಟ್ ಅಂತ ತೆಗಿ.
ಹಣೆ ಬಾರ್ ಗಣೇಶ ಚೌತಿ ಅಂತಾರಲ್ಲ, ಇದ ಇರ್ಬೇಕದು. ಕರ್ನಾಟಕ ಬಿಟ್ಟು ಬಂದ್ರು ಇಲ್ಲಿ ಬಂದಿಂದಿ ಪೈಸಾ ಬಿಡ್ಲಿಲ್ಲ ನಮ್ಮನ್ನ.
ಪಾಯಸ್ತಾ ಪಾಪ ತುಪ್ಪ ಹಾಕೊಂಬಂದಾಳ್ರಿ ಈಕಿ.
ಯವ್ವ, ನಮ್ಮ ಅವನು ದೇವ್ರಿಗೆ ಮಾಡ್ಯಾಳ.
ಅಣ್ಣ.
ಏ ಅಣ್ಣ.
ಒಂದೇ ಸತಿ
ಅಗಾಳಿದ್ ಬಾರಿ ಬಂತು.
ಅಲ್ಲಿಡ್ರು, ಅಲ್ಲಿಡ್ರಿ.
ಕರೆಯೋಕಂತ ಎಲ್ಲ.
ಆಗಳ ಅಂದಂಗ.
ಪ್ಲೇಟ್ ಹರ್ದದ ಅಂತ ತಂದು ಕೊಟ್ಟ ನೋಡ್ರಿ.
ಯಾಕ ಇಲ್ಲೇನ್ ಅರ್ಧ ಇಲ್ಲಿ ಅರ್ಧತಿ ಹೊಟ್ಟೆ ಪುಣ್ಯ ಇನ್ನೇಗ ಅಂಡ ಬಾಟ ತಿಂದ್ ಕ್ಯಾಶ್ ಮತ್ತೆ.
ನಾನು ಹಿಡ್ದ ಇಲ್ಲ.
ಗೈಸ್, ಈಗ ನಾವು ಬಡಿಸ್ಕೊಡ್ಲಿಕತ್ತೀವಿ ನೋಡ್ರಿ.
ನಾ ಮನೆ ಚಾಕು ಇದು,
ಹಾ, ತಗೋ.
ಏ, ಇದು ರತ್ನಾಕರ್ ಸಾಂಗ್ ಹಾಕ್ರಲಿಕ್ಕಿಗೆ. ಜಯ ರತ್ನಾಕರ, ಜಯ ರತ್ನಾಕರ, ಜಯ.
ಗೈಸ್, ಡರ್ಕಿ ಬಂತ್ರಿ ನಂಗೆ ಹೊಟ್ಟೆ ತುಂಬ್ತ್ರಿ.
ದನ ತಿಂದಂಗ ತಿಂತ್ರಿ ನಾ ಏನ್ ಇದನ್ನ ಹಾಕಿ ಕೇಳ.
ಜೀವರತ್ನಾಕರ.
ಜಯ ರತ್ನಾಕರನ ಅದ.
ಇವರಿಗೆಲ್ಲ ದಾನ ಮಾಡ್ಲಿಕತ್ತೀನಿ ನೋಡ್ರಿ.
ಚಪ್ಪಲ್ ತಗೊಂಡೇನ?
ಏನಾಯ್ತಲ್ಲೇ ಅಮ್ಮ?
What shot ಯಾ. ಅಲ್ಲ, ನಮಗ್ ದಾನ ಮಾಡತ್ತಾರಂತ.
ನೋಡ್ರಿ, ಎಲ್ಲಾರ್ಗು ಹಾಕ್ಯಾಳ, ನಂಗ ಹಾಕಿಲ್ಲ.
ಹಾಕ ಅನ್ಬೇಕಿಲ್ಲ.
ಹಾಕಂತ ಹಾಕ್ತೀನಿ.
ಹಾಕ.
ನೈಸ್ ಅಕ್ಕ, ಹಿಂಗ ಒಂದ್ ನಾಲ್ಕು ಮನೆ ಅಡ್ಡಾಡ್ ಬಂದ್ಬಿಡ್ ನೀ.
Variety variety food.
Daily ಅಲ್ಲ ವಸ್ತಿ ತಿನ್ನಿದ.
ಹೇ, ನಾವ್ ಅಲ್ಲೇ.
ಚಪಾತಿ ಅದ.
ಅರ್ಧಕ್ಕ.
ತಿನ್ನ ಒಲ್ವಾ, ಭಾಳ ಮಂದಿ ತೋರಿ ಅಕ್ಕರ. ನಿಮ್ಮ ಋಣ ನಮ್ಮ ಮೇಲೆ ಭಾಳ ಐತಿ.
ಹ್ಞೂ, ನೀನೇ ಹೇಳ ಹೇಳ ಮಗ್ಗು.
ಏನ? ಓ, ಅಲ್ಲಿ ಬಾ, ಹೊಸ ಚೀಲ ನನ್ನ ಕೈಗ
ನನ್ನ ಚಾನಲ್ ಪ್ರಮೋಷನ್ ಮಾಡ್ಲಿಕತ್ತಾರ್ರಿ ಇವ್ರು.
ಈಗ ಏನ್ ಪ್ರಮೋಷನ್ ಮಾಡ್ಲಿಕತ್ತಿಲ್ಲ ಹೋಗೋಣ.
ಇಲ್ಲ, ಹೇಳ ಹೇಳ.
ಏನ್ ಹೇಳ್ಬೇಕು?
ಏನು ಈಗ ಏನು ಹೇಳಿದ್ಯ?
ಎಲ್ಲ ಮುಗೀತು ಇಷ್ಟೊತ್ತನದು ಜಾತ್ರೆ, ಅಲ್ಲಿ ಹೋಗಿಂದ.
ಮನ್ಯಾಗ ಹೋಗಿ, ಮನ್ಯಾಗಿನ ಜಾತ್ರೆ ಬೇರೆ ಅದ.
ಹಾ, ಮನ್ಯಾಗ ಹೋಗಿಂದ ನಮ್ಮವ್ವ ಇವರ ಒಂದು ಬ್ಯಾ ಜಾತ್ರೆ ಐತಿ ಇರ್ತಾನ ನಮ್ಮ.
ಏ, ಎಲ್ಲ ತಗೊಂಡ್ರಿ ಏನ? ಓಕೆ, ಬಾಯ್ ಅಜ್ಜ.
ನಮಸ್ಕಾರ ಮಾಡಿದ್ವಿ ಅವ್ರು ನಮ್ಮ ಫೋಟೋ ತಗೊಳತ್ತಾರ.
ಏ, ನೀವೆಲ್ಲಿ ಎದಕ್ ಬಂದಿರಿ? ಗುಳೋಕ ಏನೇನ್ ತಂದಿರಿ?
ನಾ ಮ್ಯಾಗಿ ತಂದಿನಕ್ಕ.
ಹಾ, ನೀನ? ಅವಲಕ್ಕಿ. ನೀನ? ನೀನು ಅವಲಕ್ಕಿ ತಂದಿ. ನೀನು? ನೀನು ಅವಲಕ್ಕಿ ತಂದಿ. ನೀ ಏನ್ ತಂದಿಯೋ?
ಪಲಾವ್.
ಪಲಾವ್ ತಂದೇನ? ಈಗ ಗುಳ್ಳವಕ್ ಹೋಗಿ ಈಗ ಯಾವಾಗ ಹೋಗೋರ್ ಮನೆಗೆ? 6 ಗಂಟೆ ಆತಲ್ಲ.
ಪಲಾವ್ ತಂದಿಯಾ?
ಬಾಯ್.
ಬಾಯ್.
ಬಾಯ್ ಮಾಡ್ರಿ. ಏ ಸೌಮ್ಯ, ಎಲ್ಲಿ ನಿಂತು ಒಂದು ಫೋಟೋ ತಗೋತೀನಿ ನೋಡಿ.
ನಾ ಅದನ್ನ ಮಾಡಕ್.